ಸ್ನೇಹಿತರೆ ನಮಸ್ಕಾರ. ನೀವು ದಕ್ಷಿಣ ಬೆಂಗಳೂರಿನ ಹಳೆಯ ಏರಿಯಾಗಳಾದ ಬನಶಂಕರಿ, ಜಯನಗರ ಮತ್ತು ಪದ್ಮನಾಭನಗರ ನೋಡಿರ್ತೀರ. ಆದರೆ ಆ ಏರಿಯಾಗಳ ಗಡಿ ದಾಟಿ ಸ್ವಲ್ಪ ಮುಂದೆ ಬಂದರೆ ಕಾಂಕ್ರೀಟ್ ಕಾಡು ಮತ್ತು ನೈಸರ್ಗಿಕವಾದ ರಿಯಲ್ ಕಾಡು ಎರಡೂ ಮಿಕ್ಸ್ ಆಗಿರೋ ಒಂದು ಅದ್ಭುತವಾದ ಮತ್ತು ಬೃಹತ್ ಏರಿಯಾ ಸಿಗುತ್ತೆ. ಅದೇ ನಮ್ಮ ದಕ್ಷಿಣ ಬೆಂಗಳೂರಿನ ರಿಯಲ್ ಎಸ್ಟೇಟ್ ದೈತ್ಯ Uttarahalli. ಹೆಸರಿನಲ್ಲಿ ಹಳ್ಳಿ ಅಂತ ಇದೆ, ಆದರೆ ಇದು ಹಳ್ಳಿಯಾಗಿ ಉಳಿದು ಎಷ್ಟೋ ದಶಕಗಳೇ ಕಳೆದು ಹೋಯಿತು. ಇದಿವತ್ತು ನೂರಾರು ದೊಡ್ಡ ದೊಡ್ಡ ಲಕ್ಸುರಿ ಅಪಾರ್ಟ್ಮೆಂಟ್ಗಳು, ಇಂಟರ್ನ್ಯಾಷನಲ್ ಸ್ಕೂಲ್ಗಳು ಮತ್ತು ಲಕ್ಷಾಂತರ ಜನ ವಾಸ ಮಾಡೋ ಒಂದು ಸ್ವತಂತ್ರವಾದ ಮಿನಿ ಸಿಟಿಯಾಗಿ ಬದಲಾಗಿದೆ. ಒಂದ್ ಕಡೆ ಕೆಂಗೇರಿ, ಇನ್ನೊಂದು ಕಡೆ ಕನಕಪುರ ರಸ್ತೆ, ಇವೆರಡರ ಮಧ್ಯೆ ಪ್ರಮುಖವಾದ ಸೇತುವೆ ತರ ಇರೋ ಈ ಏರಿಯಾ ಇವತ್ತು ಬೆಂಗಳೂರಿನ ಜನನಿಬಿಡ ಪ್ರದೇಶಗಳಲ್ಲಿ ಒಂದಾಗಿದೆ. ಬನ್ನಿ, ಇವತ್ತು ಈ ಬೃಹತ್ ಏರಿಯಾದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಏಷ್ಯಾದಲ್ಲೇ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರವಾಗಿತ್ತು ಉತ್ತರಹಳ್ಳಿಗೆ ಒಂದು ದೊಡ್ಡ ಮತ್ತು ಯಾರಿಗೂ ಗೊತ್ತಿಲ್ಲದ ವಿಶಿಷ್ಟವಾದ ರಾಜಕೀಯ ಇತಿಹಾಸ ಇದೆ ಗೊತ್ತಾ? ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಮರುವಿಂಗಡಣೆ ಆಗೋಕ್ಕೂ ಮುಂಚೆ ಈ Uttarahalli ವಿಧಾನಸಭಾ ಕ್ಷೇತ್ರ ಏಷ್ಯಾದಲ್ಲೇ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಎಂಬ ಅಳಿಸಲಾಗದ ದಾಖಲೆ ಬರೆದಿತ್ತು. ಅಂದ್ರೆ ನೀವೇ ಯೋಚನೆ ಮಾಡಿ, ಆಗ ಇದರ ವ್ಯಾಪ್ತಿ ಮತ್ತು ವಿಸ್ತೀರ್ಣ ಭೂಪಟದಲ್ಲಿ ಎಷ್ಟು ದೊಡ್ಡದಿತ್ತು ಅಂತ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಡಿದು ಕೆಂಗೇರಿ ಮತ್ತು ಆನೇಕಲ್ ಬಾರ್ಡರ್ವರೆಗೂ ಇದರ ಸಾಮ್ರಾಜ್ಯ ಹಬ್ಬಿತ್ತು. ಈಗ ಇದು ವಿಭಾಗ ಆಗಿ ಚಿಕ್ಕದಾಗಿರಬಹುದು, ಆದರೆ ಇಲ್ಲಿನ ಹಳೆಯ ಒಗಟು, ಗಾಂಭೀರ್ಯ ಮತ್ತು ವ್ಯಾಪ್ತಿ ಇನ್ನೂ ಕಮ್ಮಿಯಾಗಿಲ್ಲ. ಪ್ರತ್ಯಂಗಿರ ದೇವಿ ಮತ್ತು ಆಧ್ಯಾತ್ಮ. ಉತ್ತರಹಳ್ಳಿಯಲ್ಲಿರೋ ಅತಿ ದೊಡ್ಡ ಮತ್ತು ಅತ್ಯಂತ ಫೇಮಸ್ ಆದ ಸ್ಪಿರಿಚುವಲ್ ಅಟ್ರಾಕ್ಷನ್ ಅಂದ್ರೆ ಅದು ಶ್ರೀ ಪ್ರತ್ಯಂಗಿರ ದೇವಿ ದೇವಸ್ಥಾನ. ಸುಬ್ರಹ್ಮಣ್ಯಪುರ ರಸ್ತೆಯಲ್ಲಿರೋ ಈ ದೇವಸ್ಥಾನ ತುಂಬಾ ಶಕ್ತಿಶಾಲಿ ಮತ್ತು ಪವರ್ಫುಲ್ ಅಂತ ಭಕ್ತರು ನಂಬ್ತಾರೆ. ಸಿನಿಮಾ ಸ್ಟಾರ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳವರೆಗೂ ಕಷ್ಟ ಬಂದಾಗ ಎಲ್ಲರೂ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ತಾರೆ. ಪಕ್ಕದಲ್ಲೇ ಇರೋ ಶೃಂಗೇರಿ ಶಂಕರ ಮಠ ಕೂಡ ಧ್ಯಾನ ಮಾಡಲು ಹೇಳಿ ಮಾಡಿಸಿದ ತುಂಬಾ ಶಾಂತವಾದ ಜಾಗ. ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಮತ್ತು ಟ್ರಾಫಿಕ್. ಈ ಏರಿಯಾದ ಪ್ರಮುಖ ರಸ್ತೆ ಮತ್ತು ಜೀವನಾಡಿ ಅಂದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ. ಬನಶಂಕರಿಯಿಂದ ಕೆಂಗೇರಿ ಕಡೆಗೆ ಕನೆಕ್ಟ್ ಮಾಡೋ ಈ ರಸ್ತೆ ಉತ್ತರಹಳ್ಳಿಯ ಜನರ ಪಾಲಿನ ಲೈಫ್ ಲೈನ್. ನಮ್ಮ ಕನ್ನಡದ ಹೆಮ್ಮೆಯ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಮನೆ ಕೂಡ ಈ ಏರಿಯಾಗೆ ಹತ್ತಿರದಲ್ಲೇ ಇತ್ತು. ಅದಕ್ಕೆ ಈ ರಸ್ತೆಗೆ ಅವರ ಹೆಸರಿಟ್ಟಿದ್ದಾರೆ. ಆದರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ, ಅದೇ ಟ್ರಾಫಿಕ್ ಜಾಮ್. ಬೆಳಿಗ್ಗೆ ಆಫೀಸ್ ಟೈಮ್ ಮತ್ತು ಸಂಜೆ ಹೊತ್ತು ಇಲ್ಲಿನ ಕಿರಿದಾದ ರಸ್ತೆಗಳಲ್ಲಿ ವಾಹನ ಚಲಾಯಿಸೋದು ಅಂದ್ರೆ ದೊಡ್ಡ ಸಾಹಸನೇ ಸರಿ. ಆದರೆ ಈಗ ರಸ್ತೆ ಅಗಲ ಮಾಡ್ತಿದ್ದಾರೆ. ಮೆಟ್ರೋ ಕನೆಕ್ಟಿವಿಟಿ ಹತ್ರ ಇರೋದ್ರಿಂದ ಜನರಿಗೆ ಓಡಾಡೋಕೆ ಸ್ವಲ್ಪ ನೆಮ್ಮದಿ ಸಿಕ್ಕಿದೆ.
ಸರೋವರಗಳು ಮತ್ತು ಶಾಂತಿ. Uttarahalli ಕೆರೆ ಮತ್ತು ಹತ್ತಿರದಲ್ಲಿರೋ ಸುಬ್ರಹ್ಮಣ್ಯಪುರ ಕೆರೆ ಹಾಗೂ ದೊರೆಸಾನಿಪಾಳ್ಯದ ಕೆರೆಗಳು ಈ ಏರಿಯಾದ ನೈಸರ್ಗಿಕ ಸೌಂದರ್ಯವನ್ನ ಹೆಚ್ಚಿಸಿವೆ. ಒಂದು ಕಾಲದಲ್ಲಿ ಈ ಕೆರೆಗಳು ನಿರ್ವಹಣೆ ಇಲ್ಲದೆ ಹಾಳಾಗಿದ್ವು. ಆದ್ರೀಗ ಅಭಿವೃದ್ಧಿಯಾಗಿ ಸುಂದರವಾದ ವಾಕಿಂಗ್ ಪಾತ್ಗಳು ಬಂದಿವೆ. ಇಲ್ಲಿನ ವಾತಾವರಣ ಹೇಗಿದೆ ಅಂದ್ರೆ ಇದು ಪಕ್ಕಾ ಮತ್ತು ಪೀಸ್ಫುಲ್ ಆದ ರೆಸಿಡೆನ್ಸಿಯಲ್ ಏರಿಯಾ. ಇಲ್ಲಿ ಕೋರಮಂಗಲದ ತರಹ ಪಬ್ಗಳ ಗಲಾಟೆ ಕಮ್ಮಿ, ಆದ್ರೆ ಪಾರ್ಕ್ಗಳ ಶಾಂತಿ ಜಾಸ್ತಿ. ರಿಟೈರ್ಡ್ ಲೈಫ್ ಲೀಡ್ ಮಾಡೋ ಹಿರಿಯರಿಗೆ ಮತ್ತು ಫ್ಯಾಮಿಲಿ ಜೊತೆ ಸೆಟಲ್ ಆಗೋರಿಗೆ ಇದು ಬೆಸ್ಟ್ ಜಾಗ. ಜೆಎಸ್ಎಸ್ನಂತಹ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳು ಇಲ್ಲೇ ಇವೆ. ರಿಯಲ್ ಎಸ್ಟೇಟ್ ಮತ್ತು ಡೆವಲಪ್ಮೆಂಟ್. ನೀವು ಬಜೆಟ್ ಫ್ರೆಂಡ್ಲಿ ಬಾಡಿಗೆ ಮನೆ ಹುಡುಕ್ತಾ ಇದ್ರೆ ಅಥವಾ ಕೋಟಿ ಬೆಲೆ ಬಾಳುವ ಲಕ್ಸುರಿ ವಿಲ್ಲಾ ಹುಡುಕ್ತಾ ಇದ್ರೆ ಎರಡು ಆಪ್ಷನ್ ಉತ್ತರಹಳ್ಳಿಯಲ್ಲಿ ಸಿಗುತ್ತೆ. ಇಲ್ಲಿನ ಪೂರ್ಣ ಪ್ರಜ್ಞಾ ಲೇಔಟ್, ಬಿಜಿಎಸ್ ಲೇಔಟ್ ಮತ್ತು ಕನಕಪುರ ರಸ್ತೆಗೆ ಹೊಂದಿಕೊಂಡಿರೋ ಏರಿಯಾಗಳಲ್ಲಿ ರಿಯಲ್ ಎಸ್ಟೇಟ್ ಬೂಮ್ ಜೋರಾಗಿದೆ. ಒಂದು ಕಾಲದ ಕುಂಬಾರರ ಹಳ್ಳಿ ಈಗ ಹೈ ರೈಸ್ ಬಿಲ್ಡಿಂಗ್ಗಳ ನಗರವಾಗಿದೆ. ಇಲ್ಲಿನ ಬೆಲೆ ದಿನೇ ದಿನೇ ರಾಕೆಟ್ ತರ ಏರ್ತಾನೇ ಇದೆ. ಇನ್ವೆಸ್ಟ್ ಮಾಡೋರಿಗೆ ಇದು ಸುವರ್ಣ ಅವಕಾಶ. Uttarahalli ಅನ್ನೋದು ಬೆಂಗಳೂರಿನ ಹಳೆ ಮತ್ತು ಹೊಸ ಲೈಫ್ ಸ್ಟೈಲ್ನ ಒಂದು ಸುಂದರ ಮತ್ತು ಅಪರೂಪದ ಸಂಗಮ. ಇಲ್ಲಿ ಕಾಡಿನ ಹಚ್ಚ ಹಸಿರು ಇದೆ, ದೇವಸ್ಥಾನದ ಭಕ್ತಿ ಇದೆ ಮತ್ತು ಮಾಡರ್ನ್ ಸಿಟಿಯ ಎಲ್ಲ ಸೌಲಭ್ಯಗಳು ಇವೆ. ದಕ್ಷಿಣ ಬೆಂಗಳೂರಿನಲ್ಲಿ ಗದ್ದಲವಿಲ್ಲದೆ ಶಾಂತವಾಗಿ ಬದುಕಬೇಕಂದ್ರೆ ಇಲ್ಲಿಗೆ ಬರಬಹುದು. ಈ ವಿಡಿಯೋ ಇಷ್ಟ ಆಯ್ತಾ? ಉತ್ತರಹಳ್ಳಿಯಲ್ಲಿ ನಿಮ್ಮ ಫೇವ್ರೇಟ್ ಜಾಗ ಯಾವುದು ಅಂತ comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಮರಿದೇ ಸಬ್ಸ್ಕ್ರೈಬ್ ಆಗಿ.